ಮಾತಾಡೋದು, ಜಗಳ ಆಡೋದು, ನಾಯಿಗಳ ಥರ ಜಗಳ ಆಡ್ತಾ ಇದ್ವಿ ಒಳಗಡೆ. ಆಚೆ ಬಂದ್ಮೇಲೆ ಬರೀ ಡೆಸರ್ಟ್ಸೇ ತಿಂತಾ ಇದೀನಿ. ಎಲ್ಲ ಉಲ್ಟಂ ಪಲ್ಟ ಆಗ್ಬಿಟ್ಟಿದೆ ಇವಾಗ ರೊಟೀನು.
Yes.
ಕನ್ಸಲ್ಲೂ ಕೂಡ ಯಾರೋ ನಾಮಿನೇಟ್ ಮಾಡ್ತಾ ಇರೋದು, ಯಾರಿಗೋ ಕಳಪೆ ಕೊಡ್ತಾ ಇರೋದು, ಯಾರಿಗೋ ಉತ್ತಮ ಕೊಡ್ತಾ ಇರೋದು, ಇದೆಲ್ಲ ಆಯ್ತು. ಅದು ನನ್ಗೆ ಮರ್ತೇ ಹೋಗಿದೆ. ನನಗೆ ಆಚೆ ಬಂದಾಗ ಚಮಚಾನ ಓ ಇನಿಷಿಯಲ್ ವೀಕ್ಸಲ್ಲಿ ನನಗೆ ಕೊಟ್ಟಿದ್ರು ಅಂತ ಕೋಪ ಮಾಡ್ಕೋತಾ ಇದೀನಿ, ಕಿರ್ಚಾಡ್ತಾ ಇದ್ದೀನಿ.
Yeah. Yes.
I'm a kid here. ನಾನು ಆಚೆಗಡೆ I never ಈ ಚೈಲ್ಡ್ಹುಡ್ನ ನಾನು ಜೀವಿಸಿಲ್ಲ ನಾನು.
ನಿಮ್ಮ ಫ್ಯಾಮಿಲಿಲಿ ಅದು only kid to your parents.
Yeah.
So ನಿಮಗೆ ಮನೆ ಒಳಗಡೆ ಹೋದಾಗ ವಿನಯ್ ಅವರಿಂದ ಒಂದು ಬಿಗ್ ಬಿಗ್ ಬ್ರದರ್ ವೈಬ್ಸ್, ಹಾಗೆ ರಕ್ಷಕ್ ಅವ್ರನ್ನ ನೀವು ತಮ್ಮನ್ ಥರ ಟ್ರೀಟ್ ಮಾಡ್ತೀರಾ.
Yeah.
This was something new to you ಅಲ್ವಾ?
I know, yes. ನಾನು ಅನ್ಕೊಂಡಿರ್ಲಿಲ್ಲ. ನಾನು ಕೆಲಸ ಮಾಡಿದ ಕಡೆ ಎಲ್ಲ ಯಾರಾದರೂ ಅಕ್ಕ, ಅಣ್ಣ, ತಂಗಿ, ಅಕ್ಕ ಅಂತೆಲ್ಲ ಕರೆದ್ರೆ ನನಗೆ ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ನೀನು ಇಲ್ಲಿ ಕೆಲಸ ಮಾಡಕ್ಕೆ ಬಂದಿದ್ಯಾ, ಇಲ್ಲೇನು ಫ್ಯಾಮಿಲಿ ಕಟ್ಕೊಳಕ್ ಬಂದಿದ್ಯಾ ಅಂತೆಲ್ಲ ನಾನು ಬೈತಾ ಇದ್ದೆ ತುಂಬ ಜನಕ್ಕೆ ಆಚೆಗಡೆ.
ಹ್ಮ್ ಹ್ಮ್ Yeah.
ಒಳಗಡೆ ಹೋದಾಗ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ನನಗೆ ಯಾರೋ ಆ ಥರ ಕನೆಕ್ಟ್ ಆಗ್ತಾರೆ ಫ್ಯಾಮಿಲಿ ಥರ ಅಂತ. ಅಫ್ಕೋರ್ಸ್ ವಿನಯ್ ಒಂದು ಬಿಗ್ ಬ್ರದರ್ ಥರ ಕನೆಕ್ಟ್ ಆದರು.
Yeah.
ಎಷ್ಟು ತೋರಿಸಿದಾರೋ ತೋರಿಸಿಲ್ವೋ ನನಗೆ ಗೊತ್ತಿಲ್ಲ, ಬಟ್ ತುಂಬಾ ಕೇರ್ ಮಾಡೋರು. ಅಂದರೆ ಅವ್ರಿಗೆ ಯಾಕೆ ಬೇಕು ಕೇರ್ ಮಾಡೋದು? ಸೊ ಇನ್ನು ನಾನು ಫೆಲೋ ಕಂಟೆಸ್ಟೆಂಟೇ, he could have been a competition.
Hmm.
ಆಟದಲ್ಲಿ ಕಾಂಪಿಟೇಷನ್ ಇರ್ತಾ ಇತ್ತು, ಅವ್ರು ಕಾಂಪಿಟೇಟಿವ್ ಆಗೇ ಇರ್ತಾ ಇದ್ರು, ನಾನು ಕೂಡ ಇರ್ತಾ ಇದ್ದೆ. But after the task, before the task ಅವ್ರು ಇರ್ತಾ ಇದ್ರು ಗೊತ್ತಾ? ಅಂದರೆ ಊಟ ಮಾಡಿಲ್ಲ ಅಂದರೆ ಊಟ ಮಾಡಿಸೋದಾಗಿರ್ಬೋದು, ಬೇಜಾರಾಗಿದ್ದಾಗ ಬಂದು ಕೇಳೋದಾಗಿರ್ಬೋದು, ಅದೆಲ್ಲ ಸಣ್ಣ ಸಣ್ಣ ಮ್ಯಾಟ್ರು ಕೂಡ ದೊಡ್ಡದಾಗಿ ಕಾಣಿಸುತ್ತೆ.
Yeah. Yeah. Hmm.
ನನಗದು ಹಂಗೆ ಕನೆಕ್ಟ್ ಆಗಿದ್ದು ವಿನಯ್ ಆಗಿರ್ಬೋದು. ಆ್ಯಂಡ್ ರಕ್ಷಕ್ ಆಲ್ಸೋ, ಅವ್ನು ಎಲಿಮಿನೇಟ್ ಆಗೋ ಒಂದು ವೀಕ್ ಮುಂಚೆ ನನಗೆ ತುಂಬ ಕನೆಕ್ಟ್ ಆಗಿದ್ದು. ಆ್ಯಂಡ್ ಆಲ್ಸೋ ಅವ್ನು ಎಲಿಮಿನೇಟ್ ಆಗಿ ಬಂದ ಮೇಲೆ ಅವ್ನು ನನ್ನ ಫ್ಯಾಮಿಲಿ ಜೊತೆ ನಿಂತಿದ್ದಾಗಿರ್ಬೋದು, ಅವ್ರನ್ನ ವಿಚಾರಿಸ್ಕೊಳ್ಳೋದಾಗಿರ್ಬೋದು, ದಿನ ನನಗೆ ವಿಚಾರಿಸ್ಕೊಳ್ಳೋದಾಗಿರ್ಬೋದು.
Yeah.
ಸೊ ಅದೆಲ್ಲ It's very ನಿಷ್ಕಲ್ಮಶ ಪ್ರೀತಿ ಅಂತಾರೆ ಗೊತ್ತಾ ಅದು.
Yes. ಡೆಫಿನೆಟ್ಲಿ. ಆ್ಯಂಡ್ ಇದೇ ನೀವು ಹೇಳ್ದಂಗೆನೆ ಒಳಗಡೆ ಅಂದರೆ 24 ಅವರ್ಸ್ ತುಂಬ ವಿಷಯ ನಡೆದಿರುತ್ತೆ ಅಲ್ಲಿರೋ 17 ಜನ ಓವರ್ ಆಲ್ ತೊಗೊಂಡಾಗ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನಮ್ಗೆ ಇಲ್ಲಿ ನೋಡಿದಾಗೆಲ್ಲ ಒಂದು ಟಾಸ್ಕ್ ರಿಲೇಟೆಡ್ ಏನೋ ಒಂದು ಟೆಲಿಕಾಸ್ಟ್ ಆಗ್ತಾ ಇರುತ್ತೆ.
ಹ್ಮ್
ಸೊ ಅಲ್ಲಿ ನಮಗೆ ಟೆಲಿಕಾಸ್ಟ್ ಆದಾಗ ರಾಂಗ್ ಆಗಿ ಪೋರ್ಟ್ರೇ ಆಗಿದ್ದಂಥ ಯಾವ್ದಾದ್ರು ಇದೆಯಾ? ಅಂದರೆ ಒಳಗೆ ನಡೆದಿರೋದು ಒಂದು ವಿಷಯ ಇರುತ್ತೆ, but when it is telecasted audience ಅದನ್ನ ರಾಂಗ್ ಆಗಿ ತೊಗೊಂಡಿದ್ದಾರೆ ಅಂತ ನಿಮಗೆ ಅನ್ಸಿದ್ದಿದ್ರೆ ಅದು ಯಾವ ಪಾಯಿಂಟ್ ಇರ್ಬೋದು?
ಹ್ಮ್ ಹ್ಮ್ ಇದು ಹಳ್ಳಿ ಟಾಸ್ಕು ಮತ್ತು ಯಾವುದದು ರಾಕ್ಷಸರು ಗಂಧರ್ವರು ಟಾಸ್ಕು.
ಹ್ಮ್
ಸೊ ಎರಡು ಕಡೆಯಿಂದನೂ ತಪ್ಪಾಗಿದೆ ಅಲ್ಲಿ. ಅಂದರೆ ಜನ ಒಂದು ಗ್ಯಾಂಗ್, ಒಂದು ಗ್ರೂಪ್ನ ಟೀಮ್ನ ಏನು ಬ್ಯಾಕಪ್ ಮಾಡ್ತಿದ್ರು ಗೊತ್ತಾ?
Yeah.
So ಒಬ್ರು ಯಾರೋ ಒಂದು ಸ್ಟ್ಯಾಂಡ್ ತೊಗೊಂಡ್ರು, ಸೊ ಅವರೇ ಉತ್ತಮ ಅಂತೆಲ್ಲ ಏನು ಇದು ಮಾಡ್ತಾಯಿದ್ರು. It is not that. ಹಳ್ಳಿ ಟಾಸ್ಕಲ್ಲಿ ಎಷ್ಟು ತೋರಿಸಿದಾರೋ ನಂಗೆ ಗೊತ್ತಿಲ್ಲ, ನಾನು ಹಳೆ ಎಪಿಸೋಡ್ಸ್ ನೋಡಿಲ್ಲ, ನೋಡೋಕೆ ಇಷ್ಟನೂ ಪಡಲ್ಲ. Because ನನಗೆ ಇದ್ದಿದ್ದ ಪರ್ಸ್ಪೆಕ್ಟಿವ್ ಚೇಂಜ್ ಮಾಡಿಬಿಡ್ತಾರೆ. ಅಂದರೆ ಅಲ್ಲಿ ನಾನು ನೋಡಿರೋ ಪರ್ಸ್ಪೆಕ್ಟಿವೇ ಬೇರೆ, 24 ಅವರ್ಸ್ ಜೀವಿಸಿ ಇಲ್ಲಿ ಅವ್ರು ತೋರಿಸಿರೋ ಪರ್ಸ್ಪೆಕ್ಟಿವ್ ಬೇರೆ ಆಗಿರೋದ್ರಿಂದ ಆಗಿರಬಹುದು, ನನಗೆ ಗೊತ್ತಿಲ್ಲ.
Yeah. Hmm.
ಸೊ ಅಲ್ಲಿ ಎರಡು ಕಡೆಯಿಂದನೂ ತಪ್ಪಾಗಿದೆ. ಒಂದು ಏನಂತಾರೆ, ಆ್ಯಕ್ಷನ್ ಇಲ್ಲದೆ ರಿಯಾಕ್ಷನ್ ಬರೋಕ್ಕೆ ಚಾನ್ಸೇ ಇಲ್ಲ. ಸೊ ಆ ಕಡೆಯಿಂದ ಪ್ರವೋಕ್ ಆದಾಗಲೇ ಇನ್ನೊಬ್ರು ಪ್ರವೋಕ್ ಆಗಿ ಏನೋ ಮಾತುಗಳು ಬಂದಿರುತ್ತೆ. ಸೊ ಎರಡು ಕಡೆಯಿಂದನೂ ತಪ್ಪಾಗಿರುತ್ತೆ. ಸೊ ಒಂದು ಕಡೆನ ಇಟ್ಕೊಂಡು ಇವ್ರದೇ ತಪ್ಪು, ಇವರೇ ವಿಲನ್ಗಳು ಅಂತ ಪೋಟ್ರೆ ಆಗಿರೋದು, ಅದು ನನಗೆ ಬೇಜಾರಿದೆ ಸ್ವಲ್ಪ. ಅಂದರೆ ನಾನು ಕೇಳ್ಪಟ್ಟಿದ್ರಿಂದ ನಾನು ಅದನ್ನು ಹೇಳ್ತಾ ಇದ್ದೀನಿ ಹೊರತು ನಾನು ಯಾವುದನ್ನು ನೋಡಿಲ್ಲ ಇನ್ನು.
Yeah.
ಸೊ ಅದೊಂದು ಬೇಜಾರಿದೆ.
Yes.
And also ರಾಕ್ಷಸರು ಗಂಧರ್ವ ಟಾಸ್ಕಲ್ಲೂ ಅಷ್ಟೇ, ಮೊದಲು ರಾಕ್ಷಸರಾದವರು ನಮಗೆ ಪ್ರವೋಕ್ ಮಾಡಿ ನಮಗೆ ಟಾರ್ಚರ್ ಕೊಟ್ಟಿರೋದ್ರಿಂದ ನಾವು ರಾಕ್ಷಸರಾದಾಗ ಇಲ್ಲ ಇದನ್ನೇ ವಾಪಸ್ ಕೊಡಬೇಕು ಅಂತ ನಾವು ಥಿಂಕ್ ಮಾಡಿದ್ದು it is wrong ಈಗ ಯೋಚನೆ ಮಾಡಿದ್ರೆ. ಬಟ್ ಅಲ್ಲಿ ನಮ್ಗೆ ಪ್ರವೋಕ್ ಆಗಿದ್ದ ರೀತಿ ಇಲ್ಲ ನಾವು ಕೊಡಲೇಬೇಕು ವಾಪಸ್ಸು ಅಂತ ನಾವು ಕೊಟ್ಟಿರೋದೇ ಹೊರತು ಅವ್ರಿಗೆ ಹರ್ಟ್ ಮಾಡಬೇಕು ಅಂತ ಯಾವುದು ಕೊಟ್ಟಿರೋದಲ್ಲ.
ಆ್ಯಂಡ್ ಆ 3 ಮಂತ್ಸಲ್ಲಿ ನೀವು ಬರೀ ಅಲ್ಲೇ ಇರ್ತೀರ. ಈಗ ನೀವು ಹೇಳ್ದಂಗೆ ಆ ಟಾಸ್ಕ್ ಆಗಿರುತ್ತೆ. ಸೊ ನಿಮ್ಮ ಯೋಚನೆ ಬರೀ ಟಾಸ್ಕ್ ಇರುತ್ತೆ.
ಹ್ಮ್ ಹ್ಮ್
ಈ ಮಧ್ಯದಲ್ಲಿ ನಿಮಗೆ ಈ ಹೊರಗಡೆ ಪ್ರಪಂಚ ಹೇಗೆ ನಡೀತಾ ಇದೆ, ಏನಾಗ್ತಾ ಇದೆ, ಸ್ವಲ್ಪ ಯೋಚನೆ ಬಂದಿದೆಯಾ?
ಇಲ್ಲ, ಅಂದ್ರೆ ಫ್ಯಾಮಿಲಿನ ಮಿಸ್ ಮಾಡ್ಕೋತಾ ಇದ್ವಿ.
ಹಾ.
ಬಟ್ ಜನ ಹಿಂಗೆ ನೋಡ್ತಾ ಇರ್ಬೋದಾ ನಮ್ಮನ್ನ, ಹಂಗೆ ನೋಡ್ತಾ ಇರ್ಬೋದಾ, ನಾವು ಅವ್ರನ್ನ ಹಿಂಗೆ ಇಂಪ್ರೆಸ್ ಮಾಡಬೇಕು ಅಂತ ಯಾವತ್ತೂ ಆಟ ಆಡಿಲ್ಲ ನಾವು.
ಹ್ಮ್.
ಒಂದು ವೀಕ್ ಆದ್ಮೇಲೆ ಮರ್ತೋಯ್ತು ಕ್ಯಾಮ್ರಾಗಳಿರೋದು, ಜನ ನಮ್ಮನ್ನ ನೋಡ್ತಾ ಇದ್ದಾರೆ ಅದೆಲ್ಲ ಮರ್ತೋಗಿ ಮೈ ಚಳಿ ಬಿಟ್ಟು we started playing, talking, mingle ಆಗೋದಲ್ಲಿ ಎಲ್ಲ ಜನ ಏನು ಅನ್ಕೋತಾ ಇರ್ಬೋದು ಅಂತ ಥಾಟೇ ಬಂದಿಲ್ಲ ನಮಗೆ.
ಹ್ಮ್.
ಆ್ಯಂಡ್ ಆಲ್ಸೋ ವರ್ತೂರ್ ಸಂತೋಷ್ ಅವರು ಹೊರಗಡೆ ಹೋಗಿ ಬಂದಿದ್ದು ನಾನು ಅನ್ಕೊಂಡಿದ್ದೀನಿ ನಾವೆಲ್ಲ ಪ್ರಾಬ್ಲಮ್ ಮನೇಲಿ ಏನೋ ಸಾವಾಗಿರ್ಬೋದು, ಈ ಥರದ್ದೇನೋ ಸೀರಿಯಸ್ ಮ್ಯಾಟ್ರ್ ಆಗಿರ್ಬೋದು ಅಂತ.
ಹಾ.
ನೋಡಿದ್ರೆ ಆಚೆ ಬಂದ್ಮೇಲೆ ಗೊತ್ತಾಗುತ್ತೆ ಅವ್ರು ಹಿಂಗೆ ಲೀಗಲ್ ಥಿಂಗ್ಸಿಂದ ಒಳಗೆ ಹೋಗಿ ಬಂದರು ಅಂತೆಲ್ಲ.
ಯಾ.
ಸೊ ಒಂದು ಚೂರು ಐಡಿಯಾ ಇಲ್ಲ. ಆ್ಯಂಡ್ ಹೊರಗಡೆಯಿಂದ ಯಾರಾದರೂ ಒಳಗೆ ಬಂದಾಗ ನಾವು ಕೆದ್ಕಿ ಕೇಳೋದು, ಏನು ನಡೀತಾ ಇದೆ, ಈಗ ಟೈಮ್ ಎಷ್ಟು, ನೀವು ಎಷ್ಟು ಗಂಟೆಗೆ ಬಂದ್ರಿ, ಊಟ ಏನು, ಹಂಗೆ ಹಿಂಗೆ, ಈಗ ಏನಾದ್ರು ವೈರಸ್ ನಡೀತಾ ಇದೆಯಾ, ಏನಾದ್ರು ವೈರಸ್ ಸ್ಪ್ರೆಡ್ ಆಗ್ತಾ ಇದೆಯಾ ಅಂತೆಲ್ಲ ನಾವು ಬಾಯ್ ಬಿಡ್ಸಕ್ಕೆ ಟ್ರೈ ಮಾಡಿದ್ರು.
ಹಾ.
ಯಾವ ಥರ ಅವ್ರಿಗೆ ಫೀಡಿಂಗ್ ಕೊಟ್ಟು ಕಳ್ಸಿರ್ತಾರೆ ಅಂದರೆ ಗೊತ್ತಿಲ್ವಲ್ಲ ಗೊತ್ತಿಲ್ವಲ್ಲ ಹಿಂಗೆ ಅವ್ರು ತೇಲ್ಸ್ಬಿಡೋರು.
<laughs>
ಸೊ ಆ ಕ್ಯೂರಿಯಾಸಿಟಿ ಒನ್ ಪಾಯಿಂಟ್ ಆದ್ಮೇಲೆ ನಮಗೂ ಹೊಟ್ಟೋಯ್ತು.
ಯಾ.
ಅಲ್ಲಿ ನಡೆಯೋದೇ ದೊಡ್ಡ ವಿಷಯ. ಈಗ ಯಾರೋ ಬಾತ್ರೂಮ್ಗೆ ಬ್ಲಾಕ್ ಮಾಡಿ ಹೊಟ್ಟೋದ್ರು ಅನ್ನೋದೇ ದೊಡ್ಡ ವಿಷಯ. ಅದಕ್ಕೋಸ್ಕರ 24 ಅವರ್ಸ್ ಜಗಳ ಆಡ್ತೀವಿ. ಏನೋ ಊಟ ಕಮ್ಮಿ ಆಗೋಯ್ತು, ಅನ್ನ ಕಮ್ಮಿ ಆಗೋಯ್ತು, ಅದಕ್ಕೆ ಜಗಳ ಅಲ್ಲಿ. ಅಲ್ಲೆಲ್ಲ ಅದೇ ದೊಡ್ಡ ವಿಷಯ ನಮಗೆ.
ಯಾ.
ಆಚೆ ಕಡೆ ಬಗ್ಗೆ ನಮಗೆ ಚಿಂತೆನೇ ಇರಲಿಲ್ಲ.
ಹ್ಮ್. <laughs> ಯಾ.
<laughs>
ಆ್ಯಂಡ್ ಹೊರಗಡೆ ನೀವು ತುಂಬ ಕೆಲಸ ಮಾಡೋದಾಗ್ಲಿ, ಅಂದರೆ ನಿಮ್ಮ ವರ್ಕ್ ಹೆಂಗಿರ್ತಿತ್ತಂದ್ರೆ ನೀವು ಮನೇಲಿದ್ದು ಕೆಲಸ ಮಾಡೋ ಅಂಥದ್ದು ಆಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಅಲ್ಲಿದ್ದು ಹೊರಗಡೆ ಬಂದ ಮೇಲೆ you still 3 months back ನಮ್ರತನೇನಾ ಅಥವಾ?
ಹ್ಮ್ ನನ್ನ ಪೇರೆಂಟ್ಸ್ನ ಕೇಳ್ಬೇಕು ನೀವು, ಅವ್ರೇನು ಅನ್ಕೊಂಡ್ರು, ಓ ಒಳಗಡೆ ಎಲ್ಲ ಕಲ್ತ್ಕೊಂಬಂದ್ಬಿಟ್ಟಿದ್ದಾಳೆ.
<laughs>
ನಂಗೆ ಒಂಚೂರು ಗ್ಯಾಸ್ ಸ್ಟವ್ ಆನ್ ಮಾಡಕ್ ಬರ್ತಿತ್ತೆ ಹೊರತು ನೀರು ಕಾಯ್ಸಕ್ ಬರ್ತಿತ್ತು, ಕಾಫಿ ಟೀ ಮಾಡೋಕ್ಕೂ ಬರ್ತಾರಲ್ಲ.
ಹ್ಮ್. ಹ್ಮ್.
ಅಲ್ಲಿಗೆ ಹೋಗಿ ನಾನು ಫುಲ್ ಪಲ್ಯ, ಅನ್ನಕ್ಕೆ ಹೆಂಗಿಡೋದು, ಮತ್ತೆ ರೌಂಡ್ ರೌಂಡ್ ಚಪಾತೀಸ್ ಎಲ್ಲ ಮಾಡೋದು ಎಲ್ಲ ಕಲ್ತ್ಕೊಂಡಿದ್ದೆ ಆಯ್ತಾ. ಆಮೇಲೆ ಬಾತ್ರೂಮ್ ತೊಳೆಯೋದು, cleaning, everything I learn there.
Yeah.
So they expected ಆಚೆ ಬಂದಿದ ತಕ್ಷಣ ಇವಳು ಫುಲ್ಲು ಅವಳ ಮನೆ ಕೆಲಸಗಳು ಅವಳೇ ಮಾಡ್ಕೋತಾಳೆ, ಫುಲ್ ಇವಾಗ ಫುಲ್ ರೆಸ್ಪಾನ್ಸಿಬಲ್ ಆಗಿದ್ದಾಳೆ ಅಂತ.
<laughs>
ಹೊರಗಡೆ ಬಂದಮೇಲೆ I'm like no way, ನಾನಂತೂ ಕಿಚನ್ಗೆ ಹೋಗಲ್ಲ ಹಂಗಿದ್ದೀನಿ.
Back to normal. <laughs>
Because ಅಲ್ಲಿ ಯಾವ ಥರ ಅಂದರೆ 50-50 ಚಪಾತಿ ಒತ್ತಬೇಕಾಗಿತ್ತು, ಒಬ್ಬೊಬ್ರಿಗೆ 3-3 ಚಪಾತಿ, 50 ಚಪಾತಿ ಒತ್ತಬೇಕು, ಅಷ್ಟು ಜನಕ್ಕೆ ಅಡುಗೆ ಮಾಡಬೇಕು, ಕಟ್ ಮಾಡಬೇಕು, ಅವೆಲ್ಲ ಮಾಡಿ ಆಚೆ ಬಂದ ತಕ್ಷಣ ಅದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ರೆ that is wrong. ನಮಗೂ ಒಂಚೂರು ಬ್ರೀದಿಂಗ್ ಸ್ಪೇಸ್ ಬೇಕು.
<laughs>
ಪ್ರಾಬ್ಲಿ S ಅಳವಡಿಸ್ಕೋತೀನಿ ಅನ್ಸುತ್ತೆ, ನೋಡೋಣ, ನನಗೂ ಗೊತ್ತಿಲ್ಲ.
Yeah. Hmm. Maybe ಅಂದ್ರೆ ಈಗ ನೀವೇ ಮಾಡ್ಬೇಕು ಅನ್ನೋ ಪರಿಸ್ಥಿತಿ ಬಂದ್ರೆ you will do it ಅನ್ನೋ ಥರ.
ಬಂದರೆ ಮಾಡಿ, yes I will do it. But ಇನ್ನು ಅದಕ್ಕೆ ಟ್ರೈನಿಂಗ್ ಆಗಿದೆ.
ಬಟ್ ಒಂಚೂರು ಟ್ರೈನಿಂಗ್ ಆಗಿದೆ ಮನೆ ಒಳಗೆ.
ಎಸ್, ಯಾ.
<laughs> And Bigg Boss ಮನೆಯಲ್ಲಿ ನಿಮ್ಮ one of the favourite memory ಅನ್ನೋದಿದ್ರೆ, and of course ನಮ್ಗೆಲ್ರಿಗೂ favourite weak ಆಗೋದೇ when the family is coming.
<laughs>
ನಾವು ಆಡಿಯನ್ಸನ್ನು ಯಾರು ಬರ್ತಾರೆ ಇವ್ರ ಫ್ಯಾಮಿಲಿಯಿಂದ ಅಂತ ನೋಡ್ತಾ ಇರ್ತೀವಿ. ಆ್ಯಂಡ್ ಅದು ನಿಮ್ಗೆ ಫೇವ್ರೇಟ್ ಇರುತ್ತೆ ಆಬ್ವಿಯಸ್ಲಿ. ಅಪಾರ್ಟ್ ಫ್ರಮ್ that, ತುಂಬಾ ಫೇವ್ರೇಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ವೀಕ್ ನಾವು ಮರೆಯೋಕ್ಕೆ ಆಗಲ್ಲ ಅನ್ನೋದು ಯಾವುದು?
ಅದೇ ಅದೊಂದು ಪಾಸಿಟಿವ್ ಪ್ಲೇ, ಅದೊಂದು ಸಕ್ಕದಾಗಿತ್ತು.
ಯಾ. ಹ್ಮ್.
ಅದು ಬಿಟ್ಟು ನನಗೆ ಸ್ಕೂಲ್ ಟಾಸ್ಕ್ ಬಂತು ಗೊತ್ತಾ, ಅದು ಸಖತ್ ಮಜಾ ಮಾಡಿದ್ದೀನಿ.
ಯಾ.
ಅಂದರೆ ಯಾವ ಥರ ಆಗ್ತಿತ್ತು ಅಂದರೆ ಬೆಳಗ್ಗೆಯಿಂದ ರಾತ್ರಿ ಸಾಯಂಕಾಲದವರೆಗೂ ಅವರು ನಮಗೆ ಲೈಟ್ ಆಫ್ ಮಾಡೋವರೆಗೂ ಅಷ್ಟು ಆ್ಯಕ್ಟಿವ್ ಆಗಿರಬೇಕು, ಅಷ್ಟು ನಾವು ಎಂಟರ್ಟೈನಿಂಗ್ ಆಗಿರಬೇಕು, ಅಷ್ಟು ಆ್ಯಕ್ಟ್ ಮಾಡಬೇಕು.
ಹ್ಮ್.
ಲೈಟ್ ಆಫ್ ಆದಮೇಲೆ ಹೋಗಿ ಮಲಗಿದ ತಕ್ಷಣ, ಹೋಗಿ ಹಿಂಗೆ ದಿಂಬಿಗೆ ತಲೆ ಕೊಟ್ಟಿದ ತಕ್ಷಣ ನಿದ್ದೆ ಬರ್ತಾಯಿತ್ತು, ಅಷ್ಟು ಸುಸ್ತಾಗಿರ್ತಾ ಇತ್ತು ಮೆಂಟಲಿ, ಫಿಸಿಕಲಿ. ಆಟ ಆಡಿ ಟೀಚರ್ ಆದಾಗಲೂ ಆಗಿರ್ಬೋದು ಅಥವಾ ಮಕ್ಕಳಾದಾಗಲೂ ಆಗಿರ್ಬೋದು, ಸಖತ್ ನಾನಂತೂ ಮಜಾ ಮಾಡಿದ ವೀಕ್ ಅದು.
ಯಾ. ಯಾ.
ಸ್ಕೂಲ್ ಟಾಸ್ಕ್ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಇನ್ನಷ್ಟು ಪ್ರಾಬ್ಲಿ ಕ್ರಿಯೇಟಿವ್ ಆಗಿರ್ಬೇಕಾಗಿತ್ತು ಅಂತ ಅನ್ಸುತ್ತೆ ನಾವು. But I love that week, ಅದು ಸಕ್ಕದಾಗಿತ್ತು.
That's <laughs>
That is my kind of week, ಅಂದರೆ ಎಂಟರ್ಟೈನಿಂಗ್ ವೀಕ್ ಅಲ್ಲ. ಸೊ ನಾನು 100% ಕೊಟ್ಟಿದ್ದ ವೀಕ್ ಅದು.
hmm. Yeah. <laughs> And ಹೊರಗಡೆ ಕೂಡ ಈವನ್ ಬಿಫೋರ್ ನೀವು ಬಿಗ್ ಬಾಸ್ ಮನೆಯೊಳಗೆ ಹೋಗೋಕೆ ಮುಂಚೆನೂ there were people ನಿಮ್ಮ ಒಂದು ಫ್ಯಾಷನ್ ಸೆನ್ಸ್ನ ಅಥವಾ ಸ್ಟೈಲಿಂಗ್ನ ಇಷ್ಟಪಡ್ತಿದ್ರು.
ಹ್ಞೂ ಹ್ಞೂ
ಆ್ಯಂಡ್ ಬಿಗ್ ಬಾಸಲ್ಲಿ ಅದೊಂಥರ ಇಡೀ ಕರ್ನಾಟಕನೇ ನೋಡಿ ಗುರುತಿಸಿದಂಥ ಒಂದು ವಿಷಯ.
ಹ್ಞೂ
ಸೊ ಈ ನಿಮ್ಮ ಫ್ಯಾಷನ್ ಸೆನ್ಸ್ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಅದನ್ನೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ್ದು ಹೇಗಿತ್ತು?
ಹ್ಞೂ ನನಗೆ ತುಂಬ ಜನ ಗೊತ್ತಿಲ್ಲ ಇದು. ಅಂದರೆ ನನ್ನ ಆಲ್ಮೋಸ್ಟ್ ಎಲ್ಲರೂ ನನ್ನ ವೆಸ್ಟರ್ನ್ ವೇರಲ್ಲಿ ನೋಡಿದ್ದಾರೆ, ಇಷ್ಟಪಡ್ತಾರೆ.
ಹ್ಮ್.
She is very bold, bold dressing sense ಇದೆ ಅಂತ ಇಷ್ಟಪಟ್ಟಿರ್ತಾರೆ. ಬಟ್ ನನಗೆ ಪರ್ಸ್ನಲಿ ನನಗೆ ಇಷ್ಟ ಆಗೋದು ಸ್ಯಾರಿಗಳು. ಅದು ತುಂಬ ಜನಕ್ಕೆ ಗೊತ್ತಿರಲಿಲ್ಲ.
ಯಾ.
ಸೊ ನಾನು I took this chance to explore myself with sarees. ಅಂದರೆ ಆ ಟ್ರೆಂಡನ್ನು ಒಂದು ಸೆಟ್ ಮಾಡೋದಕ್ಕೆ ನಾನು ಟ್ರೈ ಮಾಡಿದೆ. ಒಳಗಡೆ ಹೋದಾಗ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಫುಲ್ ಬೋಲ್ಡಾಗಿ ಡ್ರೆಸ್ ಮಾಡ್ತಾಳೆ, ಫುಲ್ ಗ್ಲಾಮರಸ್ ಆಗಿ ಡ್ರೆಸ್ ಮಾಡ್ತಾಳೆ ಅಂತ ಅನ್ಕೊಂಡಿದ್ರು ತುಂಬ ಜನ.
ಯಾ.
ನಾನು ಕೇಳಿದ್ದು ಕೂಡ ಅದೇನೆ, ನಮಗೆ ಬೇಜಾರು ಮಾಡಿದ್ರಿ ನೀವು ಗ್ಲಾಮರಸ್ ಆಗಿ ಡ್ರೆಸ್ ಮಾಡಲಿಲ್ಲ, ಅಷ್ಟು ಬರೀ ಸೀರೆಗಳನ್ನೇ ಹಾಕೋತಾ ಇದ್ರಿ ಅಂತ.
ಹ್ಮ್.
ಬಟ್ ಸೀರೆಗಳನ್ನ ನೋಡಿ ಇಷ್ಟಪಟ್ಟವರು ಇದ್ದಾರೆ. I wanted to ಏನು ಆ ಒಂದು ಟ್ರೆಂಡ್ನ ಪ್ರಮೋಟ್ ಮಾಡೋಕ್ಕೆ ಇಷ್ಟ ಆಯಿತು ನನಗೆ, ಕಾಟನ್ ಸ್ಯಾರೀಸ್ನ ಅಥವಾ it's okay to wear sarees.
ಹ್ಮ್.
ಅಂದರೆ ನೀವು ನಾರ್ಮಲ್ ಕ್ಯಾಶುವಲ್ ವೇರ್ಗೆ ದಿನ ನೀವು ಸ್ಯಾರಿ ಹಾಕೋಬೋದು ಆ್ಯಂಡ್ ಅದರಲ್ಲಿ ಕಂಫರ್ಟಬಲ್ ಆಗಿರ್ಬೋದು, ಬ್ಯೂಟಿಫುಲ್ ಆಗಿ ಕಾಣ್ಬೋದು, ಎಲಿಗೆಂಟ್ ಆಗಿರ್ಬೋದು ಅನ್ನೋದನ್ನು ನಾನು ಪ್ರಮೋಟ್ ಮಾಡಬೇಕಾಗಿತ್ತು. I want to set a trend there.
Yes.
So ವೀಕೆಂಡಲ್ಲಿ ನಾನು ಬೇರೆದರಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೆ ವೆಸ್ಟರ್ನ್ ವೇರಲ್ಲಿ. ಬಟ್ ನಾರ್ಮಲ್ ಕ್ಯಾಶುವಲ್ ವೀಕ್ಸಲ್ಲಿ ನಾನು ಸ್ಯಾರಿನ ಟ್ರೆಂಡ್ ಮಾಡಬೇಕು ಅಂದ್ಕೊಂಡಿದ್ದೆ. And it is also worked because ತುಂಬ ಜನ ಇಷ್ಟಪಟ್ಟಿದ್ದಾರೆ ಸ್ಯಾರೀಸ್ನ.
Yes. Hmm.
ಸೊ ಅದೊಂದು ನನ್ಗೆ ಖುಷಿ ಇದೆ. ಅಂದರೆ ನನ್ನ ಈಗ I am very comfortable in saree.
Definitely.
ಈಗ ನೀವು ಶಾಪಿಂಗ್ ಕರ್ಕೊಂಡೋದ್ರು ಅಥವಾ ಬ್ರೇಕ್ಫಾಸ್ಟಿಗೆ ಕರ್ಕೊಂಡೋದ್ರು I want wear a saree. So ಹಾಗೆ ನನಗೆ
And definitely ಇವಾಗ ಅದು ಎಲ್ಲರೂ ಅಬ್ಸರ್ವ್ ಮಾಡಿ, ಅಂದರೆ ಯೂಶಲಿ ಬಿಗ್ ಬಾಸ್ ಮನೇಲಿ ಎಲ್ಲರೂ ಏನಂತಾರೆ ಅಂದರೆ ಟಾಸ್ಕ್ ಇರುತ್ತೆ, ಸೊ ಎಲ್ಲರೂ ಹಿಂಗೆ ಹಿಂಗೋ ಇರ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಆನ್ ಟಾಸ್ಕ್ ಇರಲಿ ಇಲ್ಲದೆ ಇರಲಿ, they have seen you <laughs> Yes.
ready I want, ಅಂದರೆ ನನ್ನ Profession ಅದು ಗುರು. I am an actress.
Yeah. Yeah.
ನಾನು ರಿಯಾಲಿಟಿ ಶೋ ಆಗಿರ್ಬೋದು, ಯಾವುದೇ ಶೋ ಆಗಿರ್ಬೋದು, ನಾನು ಪ್ರೆಸೆಂಟಬಲ್ ಆಗಿ ಕಾಣಬೇಕು ಆ್ಯಂಡ್ ನಾನು ರೆಡಿ ಆಗಲೇಬೇಕು. ನನಗದು ಪ್ರೊಫೆಷನ್ ನನಗದು.
Yeah.
So ಅದ್ರ ಬಗ್ಗೆ ಸಾವಿರ ಜನ ಸಾವಿರ ಮಾತಾಡಿದ್ರು, ಬಟ್ ನಾನು ಕೇರೆ ಮಾಡ್ತಾ ಇರಲಿಲ್ಲ. ಹೋಗ್ತಾ ಇದ್ದೆ, ನಾನೇ ಫಸ್ಟ್ ಸ್ನಾನ ಮಾಡ್ತಾಯಿದ್ದೆ, ಬರ್ತಾ ಇದ್ದೆ, ರೆಡಿ ಆಗ್ತಾ ಇದೆ, ತಿಂಡಿ ತಿಂತಾ ಇದ್ದೆ. ಅಲ್ಲಿಂದ ಟಾಸ್ಕ್ ಇದ್ರೆ ಬೇಕೇ ಬೇಕು, ಫಿಸಿಕಲ್ ಟಾಸ್ಕಲ್ಲಿ ನೀವು ಇಲ್ಲ ಸ್ಯಾರಿಲಿ ಆಡೋಕ್ಕಾಗಲ್ಲ ಅಂದಾಗ ಮಾತ್ರ ಚೇಂಜ್ ಮಾಡ್ತೀನಿ ಹೊರತು I want to be presentable.
Yeah. Yeah. And one thing that you regret doing ಅಂತ ಇದ್ರೆ, ಅಂದರೆ ರಿಗ್ರೆಟ್ ಅನ್ನೋದು ಯಾವ್ದು ವಿಷಯಕ್ಕೆ ಅಂದರೆ, ಮೋಸ್ಟ್ ಪ್ರಾಬ್ಲಿ ಎಲ್ಲರೂ ಅಗ್ರೆಸಿವ್ ಆಗಿ ಆಡಿ ಒಂದು ಪಾಯಿಂಟಲ್ಲಿ ಲೇಟರ್ ಎಲ್ರಿಗೂ ಅನ್ಸಿರ್ತಿತ್ತೇನೋ, ಯಾಕೆ ಹಿಂಗೆಲ್ಲ ಮಾಡಿದ.
ಅದೇ ರಾಕ್ಷಸರು ಗಂಧರ್ವ ಟಾಸ್ಕಲ್ಲಿ ಅವ್ರು ಮಾಡಿದ್ರು ಅಂತ ನಾವು ಮಾಡಬಾರ್ದಾಗಿತ್ತು. ಆದರೆ ಅವ್ರಿಗೆ ಕಣ್ಣಿಗೆ ಇದಾದಾಗ, ಪ್ರಾಬ್ಲಮ್ ಆದಾಗ ನನ್ಗನ್ಸ್ತು ಅವ್ರು ಮಾಡಿದ್ರು ಅಂತ ನಾವು ವಾಪಸ್ ಮಾಡಿದ್ವಿ, ಹಾಗೆ ಮಾಡಿದ್ವಿ ಆ್ಯಕ್ಚುಲಿ, ಆಯಿತಾ.
ಯಾ.
ಅವ್ರು ಯಾವ ಫೋರ್ಸಲ್ಲಿ ಹಾಕಿದ್ರು ಅಥವಾ ಯಾವ ಥರ ಏನಂತಾರೆ ಸ್ಟ್ರಾಟಜಿ ಮಾಡಿ ಹಾಕಿದ್ರು ಸೋಪ್ ನೀರೆಲ್ಲ, ಹಾಗೆ ನಾವು ಮಾಡಿದ್ದು.
ಹ್ಮ್ ಹ್ಮ್
ಬಟ್ ಅವ್ರಿಗೆ ಕಣ್ಣಿಗೆ ಏಟಾದಾಗ ಬೇಜಾರಾಯಿತು.
ಹ್ಮ್
ನಾವು ಒಂದು ಸ್ವಲ್ಪ ಯೋಚನೆ ಮಾಡಿ, ಮಚ್ಯೂರ್ಡಾಗಿ ಯೋಚನೆ ಮಾಡಿ ಆಡಬೇಕಾಗಿತ್ತು. ಅದಕ್ಕೆ there were lot of ಬೇರೆ ಬೇರೆ ಏನಂತಾರೆ ಆಪ್ಷನ್ಸ್ ಅವ್ರನ್ನ ಎಬ್ಸೋಕ್ಕೆ. ನಾವು ಅದನ್ನೆಲ್ಲ ತಲೆಗೆ ಬರಲಿಲ್ಲ. We were so like ಆ ಒಂದು ರಿವೆಂಜ್ ಮೋಡಲ್ಲಿ ಇದ್ವಿ ಅಂದರೆ ಅದರಲ್ಲೇ ಮುಳುಗೋಗಿದ್ವಿ ನಾವು.
yeah.
We wanted to give it back ಅಂತ. ಅದು ಸ್ವಲ್ಪ ಯೋಚನೆ ಮಾಡ್ಬೇಕು. ಅದೊಂದೇ ಒಂದು ಚೂರು ರಿಗ್ರೆಟ್ ಇದೆ. ಅದು ಬಿಟ್ಟು ಬೇರೆ ಯಾವ ಜಗಳ ಆಗಲಿ, ಎಷ್ಟೇ ಹತ್ತಿದಾಗಲಿ, ಯಾವುದು ರಿಗ್ರೆಟ್ ಇಲ್ಲ.
ಯಾ. <laughs>
It's been a fruitful, soulful journey ನನಗೆ.
ನೀವು ಒಂದ್ ಕಡೆ ಹೇಳಿದ್ದೀರಾ, ನಾನು ಮನ್ಸಿಂದ ಆಡಿದ್ದೀನಿ, ಬುದ್ಧಿ ಉಪಯೋಗಿಸಿ ಆಡಿಲ್ಲ ಅಂತ.
ಹ್ಞೂ
ಆದರೆ ಕೆಲವು ಸರ್ತಿ ಈಗ ಆಟ ಅಂತ ಬಂದಾಗ ನಾವು ಸ್ಟ್ರಾಟಜಿ ಮಾಡಬೇಕಾಗತ್ತೆ, ಪ್ಲ್ಯಾನ್ ಮಾಡಬೇಕಾಗತ್ತೆ, ಮುಂದೆ ಎಲಿಮಿನೇಷನ್ ಅಂತೆಲ್ಲ ಇರುತ್ತೆ.
ಹ್ಞೂ ಹ್ಞೂ
ಸೊ ಈ ಸ್ಟ್ರಾಟಜಿ ಮಾಡಿ ಆಡೋದು ತಪ್ಪು ಅಂತನಾ ಅಥವಾ ಹೇಗೆ?
ತಪ್ಪಿಲ್ಲ, ನಾನು ಅದೇ ಹೇಳಿದ್ದು. ನಾನು ಒಂದು ವೀಕ್ ಯಾಕೆ ಹೊರಗಡೆ ಬೇಗ ಬಂದೆ ಅಂದರೆ, ಒಂದು ಸ್ವಲ್ಪ ಸ್ಲೋ ಆಗಿ ಸ್ಟಾರ್ಟ್ ಮಾಡಿದಾಗಿರ್ಬೋದು, ಇನ್ನೊಂದು ಇಲ್ಲಿ ಜಾಸ್ತಿ ಇದನ್ನು ಯೂಸ್ ಮಾಡಬೇಕು, ಬಟ್ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೆ ಅಂತ. ಏನೇ ಇದ್ರೂ ಅಲ್ಲಿ ಕ್ಯಾಲ್ಕುಲೇಷನ್ ಬರುತ್ತೆ. ಹೊರಗಡೆ ಜಗತ್ತಲ್ಲಿ ನಾನು ಯಾವುದೂ ಪ್ಲ್ಯಾನ್ ಇಟ್ಕೊಂಡು ಕ್ಯಾಲ್ಕುಲೇಷನ್ ಇಟ್ಕೊಂಡು ಮಾಡಿದ್ದಲ್ಲ, ಮಾಡ್ತಾ ಇದ್ದಿಲ್ಲ. ನನ್ನ ಲೈಫ್ ಕರಿಯರ್ ಆಗಿರ್ಬೋದು, ಪರ್ಸ್ನಲ್ ಲೈಫ್ ಆಗಿರ್ಬೋದು, ಒಂದು ಗೋ ವಿತ್ the flow ಅಥವಾ ಆ ಕ್ಷಣಕ್ಕೆ ನನಗೆ ಏನು ಅನ್ಸುತ್ತೋ ಅದನ್ನೇ ಮಾಡ್ತಾ ಇದ್ದಿದ್ದು. ಯಾವ ಪ್ಲ್ಯಾನು ನನಗೆ ವರ್ಕೌಟ್ ಆಗ್ತಾ ಇರಲಿಲ್ಲ. ಸೊ ಒಳಗಡೆ ಕೂಡ ನನಗೆ ಯಾವತ್ತೂ ಅನಿಸ್ಲಿಲ್ಲ, ಓ ಇಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಬೇಕು ನಾನು ಅಂತ. ಆಫ್ಕೋರ್ಸ್ ಒಂದೊಂದು ಟಾಸ್ಕಲ್ಲಿ ತಲೆ ಉಪಯೋಗಿಸಿದ್ದೆ. ಅದು ಬಿಟ್ಟರೆ ಬೇರೆ ಎಲ್ಲ ಕಡೆ ಕೂಡ I played my clean game. ಅಂದರೆ ಮನಸ್ಸಿಂದನೇ ಆಡಬೇಕು ಅನ್ನೋದು, ಅದು ವರ್ಕ್ ಆಗಲ್ಲ ಬಿಗ್ ಬಾಸಲ್ಲಿ. ನೀವು ಮನಸ್ಸಿಂದ ಕ್ಲೀನ್ ಗೇಮ್ ಯಾವತ್ತೂ ವರ್ಕ್ ಆಗಲ್ಲ. You have to have calculations. ಅಂದರೆ ಅವ್ರು ನಿಮ್ಮ ಫ್ರೆಂಡ್ ಆಗಿರ್ಬೋದು ಅಥವಾ ಅವ್ರು ನಿಮ್ಮ ಎನಿಮಿ ಆಗಿರ್ಬೋದು, ಎಲ್ಲೆಲ್ಲಿ ಯಾರ್ಯಾರ ಜೊತೆ ಕಾಣಿಸ್ಕೋಬೇಕು, ಎಲ್ಲಿ ಯಾರನ್ನ ಕೆಳಗಿಳಿಸ್ಬೇಕು, ಯಾರನ್ನ ಮೇಲಕ್ಕೆ ತರಬೇಕು, ಅವೆಲ್ಲ ಅಲ್ಲಿ ವರ್ಕ್ ಆಗುತ್ತೆ ತುಂಬ.
ಯಾ.
ಸೊ ಯಾ, ಅದೊಂದು ಸ್ವಲ್ಪ ಬೇಗ ಎಚ್ಚೆತ್ಕೋಬೇಕಾಗಿತ್ತು ಅಂತ ಅನ್ಸುತ್ತೆ.
<laughs> ಆ್ಯಂಡ್ ಒಂದೇ ಕನೆಕ್ಷನ್ ನಿಮ್ಮ ಬಿಗ್ ಬಾಸ್ ಮನೆಗೂ ಅಥವಾ ಹೊರಗಡೆ ಜಗತ್ತಿಗೂ ಇರೋದು Sudeep sir.
Yeah.
And every weekend ಅವ್ರು ಬಂದಾಗ ಅದೊಂಥರ ಹಬ್ಬ ಇದ್ದಂಗೆ, ವೀಕೆಂಡ್ ಹಬ್ಬ ಇದ್ದಂಗೆ.
ಹ್ಞೂ
As an actor, as a model yourself, ನೀವು ಸರ್ ಸ್ಟೈಲ್ ಇರ್ಬೋದು ಅಥವಾ ಅವ್ರ ಪರ್ಸ್ನಾಲಿಟಿ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತಿದ್ದಿದ್ ರೀತಿನ ಹೇಗೆ ಎಕ್ಸ್ಪ್ಲೇನ್ ಮಾಡಕ್ಕೆ ಇಷ್ಟಪಡ್ತೀರಿ?
ನಾವು ಫುಲ್ ಆ ವೀಕ್ನ ನಾವು ಜನಕ್ಕೋಸ್ಕರ ಆಡ್ತೀವೋ ಬಿಡ್ತೀವೋ ಅಥವಾ ನಮಗೋಸ್ಕರ ಆಡ್ತೀವೋ ಬಿಡ್ತೀವೋ, ಅದು ಹೇಗಾಗೋಯ್ತು ಬರ್ತಾ ಬರ್ತಾ ಅಂದರೆ, ವೀಕೆಂಡಲ್ಲಿ ಸುದೀಪ್ ಸರ್ ಬರ್ತಾರೆ, ಅವರು ನಮ್ಮ ಗೇಮ್ನ ಇಷ್ಟಪಡಬೇಕು ಅಥವಾ ಅವರು ನಮ್ಮ ಗೇಮ್ ಬಗ್ಗೆ ಮಾತಾಡಬೇಕು, ಅವರು ನಮಗೆ ತಿದ್ದು ಹೇಳಬೇಕು ಅಥವಾ ಅಪ್ರಿಷಿಯೇಟ್ ಮಾಡಬೇಕು. ಇದು ಒಂದು ರೀಸನ್ಗೆ ಅಟ್ಲೀಸ್ಟ್ ನಾನು ಮತ್ತು ಇನ್ನೊಂದು ಮೂರ್ನಾಲ್ಕು ಜನ ಅವ್ರಿಗೋಸ್ಕರನೇ ಗೇಮ್ ಆಡೋಕ್ಕೆ ಶುರು ಮಾಡಿದ್ವಿ. ಅಂದರೆ ಅವರ ಮಾತುಗಳನ್ನ ಸೀರಿಯಸ್ ಆಗಿ ತೊಗೊಂಡು ಅವ್ರ ಪರ್ಸ್ಪೆಕ್ಟಿವ್ ಹೇಳ್ತಾ ಇದಾರೆ ಅನ್ಕೊಂಡೆ ನಾವು ಆಡ್ತಾ ಇದ್ದಿದ್ದು. ಅಂದರೆ ಅವ್ರ ಜನದ ಪರ್ಸ್ಪೆಕ್ಟಿವ್ನ ತಂದು ನಮ್ಮ ಮೇಲೆ ಹೇರ್ತಾ ಇದ್ದಾರೆ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. So he used to give, ಅಂದರೆ ಡೈರೆಕ್ಟ್ ಮೆಸೇಜ್ ಕೊಡ್ತಾ ಇರಲಿಲ್ಲ ಯಾವುದನ್ನು, ಅವ್ರು ಇಂಡೈರೆಕ್ಟ್ ಆಗಿ ಈ ಥರ ಮಾಡ್ಬೋದಾಗಿತ್ತು, ಈ ಥರ ಮಾಡಬೇಕು ಅನ್ನೋದನ್ನು ಕೊಡ್ತಾಯಿದ್ರು. ಅದನ್ನು ಸೀರಿಯಸ್ ಆಗಿ ತೊಗೊಂಡು ಡಿಕೋಡ್ ಮಾಡಿ ಆಟಾಡ್ತಾ ಇದ್ದಿದ್ರಲ್ಲಿ ನಾನು ಒಬ್ಳು. ಇಡೀ ವಾರ ಅವ್ರಿಗೋಸ್ಕರ ಕಾಯ್ತಾ ಇದ್ವಿ, ಅವ್ರ ಏನು ಕಾಸ್ಟ್ಯೂಮ್ ಹಾಕಿರ್ಬೋದು ಅಂತೆಲ್ಲ ನಾವು ಗೆಸ್ ಮಾಡೋದಾಗಿರ್ಬೋದು. ಆ್ಯಂಡ್ ಇವತ್ತು ಯಾರ ಬಗ್ಗೆ ಮಾತಾಡ್ತಾರೆ, ಯಾರನ್ನ ಅಪ್ರಿಷಿಯೇಟ್ ಮಾಡ್ತಾರೆ, ಅವ್ರ ಕಿಚ್ಚನ ಚಪ್ಪಾಳೆ ಯಾರಿಗೆ ಇಂಪಾರ್ಟೆಂಟ್ ಆಗಿತ್ತೋ ಇಲ್ವೋ, ನಮಗೆಲ್ಲ ಆ ಕಿಚ್ಚನ ಚಪ್ಪಾಳೆಗೋಸ್ಕರ ಎದ್ದು ಬಿದ್ದು ಜೀವ ಕೊಟ್ಟು ಆಡ್ತಾ ಇದ್ವಿ ನಾವು. ಸೊ ಎಸ್, ಅವ್ರ ಮಾತುಗಳು ಮನೆ ಒಳಗಡೆ ಕೂಡ ಅಲ್ಲ, ಹೊರಗಡೆ ಕೂಡ ಯೂಸ್ ಆಗುತ್ತೆ ಅಂತ ನನಗನ್ಸುತ್ತೆ. He's given beautiful messages and ಒಬ್ರ ಬಗ್ಗೆ ಬ್ಯೂಟಿಫುಲ್ ಆಗಿ ಹೇಳೋದಾಗಿರ್ಬೋದು, ಒಬ್ರ ಕ್ಯಾರೆಕ್ಟರ್ನ ಎತ್ತಿಡಿಯೋದಾಗಿರ್ಬೋದು, ತಪ್ಪು ಮಾಡಿದಾಗ ಬೈದು ತಿದ್ದಿ ಹೇಳೋದಾಗಿರ್ಬೋದು, ಅದೆಲ್ಲ ನನಗೆ I've seen him as an actor, but as a host ಅಷ್ಟು ಹ್ಯೂಮನ್ ಆಗಿ ಒಂದು ಅಡ್ವೈಸ್ ಮಾಡೋದಿದೆಯಲ್ಲ, ಸಜೆಷನ್ಸ್ ಕೊಡೋದಿದೆಯಲ್ಲ, it's like so pure ಅಂತ ಅನಿಸುತ್ತೆ.
ಡೆಫಿನೆಟ್.
ಆ್ಯಂಡ್ I'm glad ಈ ಒಂದು ಬಿಗ್ ಬಾಸ್ ಮೂಲಕ ಅವ್ರನ್ನ ಒಂದು ಮೀಟ್ ಮಾಡೋ ಒಂದು ಚಾನ್ಸ್ ಸಿಕ್ತು ಅಂತ. ಸೊ I will always ಅವ್ರು ಹೇಳಿರೋ ಒಂದು ಇನ್ಪುಟ್ಸ್ ಆಗಿರ್ಬೋದು, ಸಜೆಷನ್ಸ್ ಆಗಿರ್ಬೋದು, life long I want to carry it.
ಕಂಟೆಸ್ಟೆಂಟ್ಸಲ್ಲಿ ಈ ಬಾರಿ ಒಂದು ಟ್ರಾನ್ಸ್ಜೆಂಡರ್ ಕಮ್ಯುನಿಟಿನ ರೆಪ್ರೆಸೆಂಟ್ ಮಾಡಿ ನೀತು ಅವ್ರು ಬಂದಿದ್ರು. ಅವ್ರ ಜೊತೆ ಏನಂತಾರೆ, it was a new ಹೊಸ ಪರ್ಸನ್ನ ಮೀಟ್ ಮಾಡ್ತಿದ್ದಂಗೆನೆ ಆ್ಯಂಡ್ ಅವ್ರ ಲೈಫ್ ಬಗ್ಗೆ ಎಲ್ಲ ತಿಳ್ಕೊಳ್ಳೋ ಒಂದು ಅವಕಾಶನೂ ಇತ್ತು ನಿಮಗೆ. How was it spending time with her there?
Neetu ನನಗೆ ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ಗೊತ್ತಿತ್ತು, ಅಂದರೆ ಅವ್ರು Big ಬಾಸ್ಗೆ ಬರ್ತಾರೆ ಅಂತ ಗೊತ್ತಿರಲಿಲ್ಲ.
Okay.
But I've met her. ನಾನು ಅವರು ಒಂದು ಟ್ರಿಪ್ಪಿಗೆ ಹೋಗಿದ್ವಿ. ಆ್ಯಂಡ್ ಅಲ್ಲಿ ನನಗೆ I was really interested ಅವ್ರ ಸ್ಟೋರಿ ತಿಳ್ಕೊಳ್ಳೋದಕ್ಕೆ. ಅಂದರೆ I've never seen such a beautiful women. ಅಂದರೆ ಅವರು ಇನ್ಸೈಡ್ ಔಟ್ ಎಷ್ಟು Beautiful ಆಗಿದ್ರು.
Yeah.
ಆಮೇಲೆ ನನ್ನ ಕ್ಯೂರಿಯಾಸಿಟಿನ ನಾನು ತುಂಬ ಅವ್ರ ಬಗ್ಗೆ ತಿಳ್ಕೊಂಡಿದ್ದೆ. ಒಳಗಡೆ ಬಂದಾಗ ತುಂಬ ಖುಷಿ ಆಯಿತು, because ನಮ್ಮ ಜನತೆಗೆ ಈ ಒಂದು concept is only new and ಅದನ್ನು ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಅದ್ರ ಬಗ್ಗೆ ಅಷ್ಟು ನಾಲೆಡ್ಜ್ ಇಲ್ಲ. ಸೊ ಅವ್ರು ಒಳಗಡೆ ಬಂದಿದ್ದು ತುಂಬ ಜನಕ್ಕೆ ಎಜುಕೇಟ್ ಆದಂಗೆ ಆಯಿತು. ಆ್ಯಂಡ್ ಅವ್ರ ಕಮ್ಯುನಿಟಿನ ಎತ್ತಿ ಹಿಡಿಯೋ ಥರ, and she has so many plans. ಅಂದರೆ ಅವ್ರ ಕಮ್ಯುನಿಟಿನ ಒಂದು ಮುಂದುವರ್ಸೋದಕ್ಕೆ ಅಥವಾ ಅವ್ರಿಗೆ ಎಜುಕೇಷನ್ ಆಗಿರ್ಬೋದು, ಕೆಲಸಗಳಾಗಿರ್ಬೋದು, ತುಂಬ ಏನೇನೋ ಪ್ಲ್ಯಾನ್ಸ್ ಇದೆ, ಇನಿಷಿಯೇಟಿವ್ ತೊಗೊಂಡಿದ್ದಾರೆ ಅವರು. ಸೊ ಅದ್ರ ಬಗ್ಗೆ ಅವರು ಇನ್ನಷ್ಟು ವರ್ಕ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸೊ ವೆರಿ ಗುಡ್ ಥಿಂಗ್. ಅಂದರೆ ನಮ್ಮ ಕನ್ನಡದವರು ಈ ಥರದ ಒಂದು ಕಾನ್ಸೆಪ್ಟ್ನ ತರ್ತಾರೆ ಅನ್ನೋದು ನನಗೂ ಕೂಡ ಶಾಕ್ ಆಯಿತು, and I was very happy.
<laughs> And also Siri ma'am, Bhagyashree ma'am, they also come from small screen industry. ನೀವು ಕೂಡ ಸೀರಿಯಲ್ ಎಲ್ಲ ಮಾಡಿ ಬಂದಿದ್ದೀರಾ. ಆ್ಯಂಡ್ ಸಿರಿ ಮ್ಯಾಮ್ ಕೂಡ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದವರು. ಮನೆ ಒಳಗಡೆ ಇಂಡಸ್ಟ್ರಿ ಬಗ್ಗೆ, ಸಿನಿಮಾ, ಸೀರಿಯಲ್ ಬಗ್ಗೆ ಡಿಸ್ಕಸ್ ಮಾಡಿದ್ಯಾ?
ಇಲ್ಲ, ನಾವು ಅದೇನೇ, that's the beauty of Bigg Boss. ಅಂದರೆ ನಾವು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾನೆ ಇರಲಿಲ್ಲ. ಅಫ್ಕೋರ್ಸ್ ಅವ್ರು ನಾವೆಲ್ಲರೂ ಮೀಟ್ ಮಾಡಿರ್ತೀವಿ ಮುಂಚೆ, ಸ್ಮಾಲ್ ಸ್ಕ್ರೀನ್ ಆಗಿರೋದ್ರಿಂದ ಯಾವುದೋ ಅವಾರ್ಡ್ ಫಂಕ್ಷನ್ ಇವೆಂಟಲ್ಲಿ. ಸೊ ಎಲ್ಲರೂ ಗೊತ್ತಿರೋ ಮುಖ ಆಗಿದ್ರು. ಒಂದು ಮೂರ್ನಾಲ್ಕು ಜನನ ಬಿಟ್ಟರೆ ಇನ್ನೆಲ್ಲರೂ ಗೊತ್ತಿರೋ ಮುಖಗಳಾಗಿದ್ರಿಂದ ಸ್ವಲ್ಪ ಈಸಿ ಆಯಿತು ನನಗೆ, ಅಂದರೆ to connect to them because actors ಆಗಿರೋದ್ರಿಂದ. ಒಳಗಡೆ ಯಾವುದೋ ಒಂದು ಎಂಟರ್ಟೈನ್ಮೆಂಟ್ ಚಟುವಟಿಕೆ ಆ್ಯಕ್ಟಿವಿಟಿ ಬಂದಾಗ ಎಲ್ಲರೂ ಅವರ ಟ್ಯಾಲೆಂಟ್ನ ಹೆಂಗೆ ಪೋರ್ಟ್ರೇ ಮಾಡ್ತಾಯಿದ್ರು ಅಂದರೆ, "Wow, what an actor" ಅಂತ ಅನಿಸ್ತಾ ಇತ್ತು. ನಾವು ಅಷ್ಟು ಅಬ್ಸರ್ವ್ ಮಾಡಿರಲ್ಲ ಆಚೆಗಡೆ. ಅಷ್ಟು ಬಿಟ್ಟರೆ ನಾವು ಜಾಸ್ತಿ ಸಿನಿಮಾ, ಸೀರಿಯಲ್ ಅವೆಲ್ಲ ಡಿಸ್ಕಸ್ಸೇ ಮಾಡ್ತಾ ಇರಲಿಲ್ಲ. ಒಳಗಡೆ ಬರೀ ಬೇರೆನೇ ಡಿಸ್ಕಸ್ ಮಾಡೋದು, ಅವಳು ಹಂಗೆ ಮಾಡ್ಬಿಟ್ಲು, ಇವಳು ಹಿಂಗೆ ಮಾಡ್ಬಿಟ್ಲು, ಊಟ ಕಮ್ಮಿ ಆಗೋಯ್ತು, ಬರೀ ಇದೆ. ಸೊ ಅಷ್ಟಾಗಿ ಸಿನಿಮಾ ಸೀರಿಯಲ್ ಬಗ್ಗೆ ಡಿಸ್ಕಷನ್ ಆಗಿಲ್ಲ ಒಳಗಡೆ.
ಆ್ಯಂಡ್ ಇನ್ ಜನರಲ್ ನಾವು ಸೊಸೈಟಿ ಅಂತ ನೋಡಿದಾಗ ಯಾವುದೇ ಒಂದು ವಿಷಯ ಅಥವಾ ಘಟನೆ ಏನೇ ನಡೆದ್ರೂ ಹೆಣ್ಮಕ್ಳ ಮೇಲೆ ಒಪಿನಿಯನ್ ಸ್ವಲ್ಪ ಬೇಗ ಕ್ರಿಯೇಟ್ ಆಗೋಗುತ್ತೆ rather then boys, ಗಂಡು ಮಕ್ಳಿಗೆ ಹೋಲ್ಸ್ಕೊಂಡ್ರೆ.
ಹ್ಮ್ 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 Yeah, boys, men, yeah. ಹ್ಮ್
ಆ್ಯಂಡ್ ಬಿಗ್ ಬಾಸ್ ಅಲ್ಲಿ ಒಂದು ಸ್ವಲ್ಪ ಅದು ಈ ಸೀಸನ್ ಅಂತ ಹೇಳಬೇಕು ಅಥವಾ ಬಿಗ್ ಬಾಸೇ ಹಾಗೆ ಅಂತ ಅಲ್ಲ, ಬಟ್ ಕೆಲವು ಸಿಚುವೇಶನ್ಸಲ್ಲಿ ತುಂಬ ಬೇಗ ಒಪಿನಿಯನ್ ಕ್ರಿಯೇಟ್ ಆಗಿದ್ದು ಹೆಣ್ಮಕ್ಳ ಮೇಲೆ.
ಹ್ಮ್ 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 ಹ್ಮ್
ಬಟ್ ಅದು ಹಾಗೆ ಹೋಯ್ತು ಅಂತ ನಿಮಗೆ ಅನ್ಸತ್ತಾ?
We can't blame the ಇದು ಅನ್ಸುತ್ತೆ, ಶೋ ಅನ್ಸುತ್ತೆ, ಪೀಪಲ್ ಮೈಂಡ್ ಸೆಟ್, ಜನದ ಮೈಂಡ್ ಸೆಟ್ ಅದು.
ನೋ, ಯಾ, ಇನ್ ಜನರಲ್ ಜನ ಹೇಗೆ?
ಈಗ ನಂದೇ ವಿಷಯ ತಗೋಣ. ಮುಂಚೆ ಯಾರೋ ಬೇರೆಯವ್ರ ಜೊತೆ ಫ್ರೆಂಡ್ ಆಗಿ ನೆಕ್ಸ್ಟ್ ಇನ್ನೂ ಬೇರೆಯವ್ರ ಜೊತೆ ಫ್ರೆಂಡ್ ಆದಾಗ, ಸೊ ಅಲ್ಲಿ ಹುಡುಗನ್ಗಿಂತ ಹುಡುಗಿ ಮೇಲೆ ಜಾಸ್ತಿ ಇದು ಬರುತ್ತೆ. ಓ, ಇಷ್ಟು ದಿನ ಒಬ್ರ ಜೊತೆ ಇದ್ಲು, ಒಂದು ಕಂಫರ್ಟ್ ಝೋನ್ ಇದ್ಲು, ಈಗ ಇನ್ನೊಂದು ಕಂಫರ್ಟ್ ಝೋನಿಗೆ ಜಂಪ್ ಆಗಿದ್ದಾಳೆ ಅಂತ.
ಯಾ,
ಅದು ನಮ್ಮ ಜನದ ಮೈಂಡ್ ಸೆಟ್ಟು. ಪ್ರಾಬ್ಲಿ ಅದು ಚೇಂಜ್ ಆಗೋವರೆಗೂ ನಮಗೆ ನಾವು ಏನೇ ಮಾಡಿದ್ರು ತಪ್ಪಾಗಿ ಕಾಣಿಸ್ತಾ ಇರುತ್ತೆ. ಈವನ್ ಬೀಟ್ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕಮೆಂಟ್ಸ್ ತೆಗೆದ್ರು, ಹುಡುಗರು ಕಮೆಂಟ್ಸ್ ತೆಗೆದಾಗ ಹುಡುಗರ್ಗೆ ಅಷ್ಟು ನೆಗೆಟಿವಿಟಿ ಇರಲ್ಲ. ಹುಡುಗಿರ್ ಕ್ಯಾರೆಕ್ಟರ್ ಮೇಲೆ ಲೈಕ್ ಬೇಗ they change their opinion.
ತುಂಬ, yeah,
ಅಂದರೆ I don't know, ನಾವು ಅಷ್ಟೊಂದು ಬೌಂಡ್ರಿ, ಒಂದು ಚೌಕಟ್ಟು ಹಾಕೊಂಡು ಬದುಕ್ತಾ ಇರೋದ್ರಿಂದ ಇನ್ನ ನಮ್ಗಳ ಜನದ ಮೈಂಡ್ ಸೆಟ್ ಚೇಂಜ್ ಆಗಿಲ್ಲ ಅಂತ ಅನ್ಸುತ್ತೆ. ಆ್ಯಂಡ್ ಆಲ್ಸೋ ನಮ್ಮ ಜನ ಹೇಗೆ ಅಂದರೆ, that's very innocent, ಮುಗ್ಧರು. They fall for sympathy and ಯಾರಾದರೂ ವಿಕ್ಟಿಮ್ ಆಗಿದ ತಕ್ಷಣ ಅವರಿಗೆ ಸಪೋರ್ಟ್ ಮಾಡೋದಾಗಿರ್ಬೋದು, ಅದೆಲ್ಲ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ವುಮೆನ್ should be ಈ ಥರ ಡ್ರೆಸ್ ಮಾಡಬೇಕು ವುಮೆನ್, ಅಥವಾ ಈ ಥರ ಬಿಹೇವ್ ಮಾಡಬೇಕು, ಈ ಥರ ಮಾತಾಡಬೇಕು, ಸಾಫ್ಟಾಗೇ ಇರಬೇಕು ಅಂತ, we have to live a certain way ಅಂತ ಒಂದು ಅವರೇ ಒಂದು ಚೌಕಟ್ಟು ಕಟ್ಬಿಟ್ಟಿದ್ದಾರೆ.
yeah,
so ಅದರಿಂದ ಆಚೆ ಬರಕ್ಕೆ ಟ್ರೈ ಮಾಡಿದಾಗ ಅಷ್ಟು ನೆಗೆಟಿವಿಟಿ ಕೊಡ್ತಾರೆ ಅಂತ ಅನ್ಸುತ್ತೆ. ಗೊತ್ತಿಲ್ಲ ಚೇಂಜ್ ಆಗ್ತಾರೋ ಇಲ್ವೋ, but slowly progress ಆಗಬೇಕು, ಆಗಲಿ ಅಂತ ನಾನು ಕೇಳ್ಕೊತೀನಿ.
maybe slowly someday. ಆ್ಯಂಡ್ ನೀವೀಗ ಏನು ಹೇಳ್ತಾ ಇದ್ದೀರಾ ಎಕ್ಸಾಕ್ಟ್ಲಿ that comment ಸೆಕ್ಷನಲ್ಲಿ ಇರ್ಬೋದು ಅಥವಾ ಒಂದು ಟ್ರೋಲ್ ಅಥವಾ ಏನು ಮಾಡ್ತಾರೆ ಅದರಿಂದ ಒಂದು ಪರಿಣಾಮ ಏನಾಗಬಹುದು.
ಹ್ಮ್
ಆ್ಯಂಡ್ ಟ್ರೋಲರ್ಸ್ಗಂತೂ it's not in the sense positive ಆಗು ಟ್ರೋಲ್ ಆಗಿರೋದಿದೆ ಸಮ್ವೇರ್, ಅದೊಂಥರ ಸ್ಪ್ರೆಡ್ ಆಗುತ್ತೆ ಪಾಸಿಟಿವಿಟಿ ಅನ್ನೋಕ್ಕೆ, ಬಟ್ ಸಮ್ವೇರ್ ನೆಗೆಟಿವಿಟಿ ನಮಗೆ ಮಾತ್ರ ಜಾಸ್ತಿ ಹರ್ಟ್ ಆಗೋದು, ಅದು ಬೇರೆಯವ್ರಿಗೆ ಅರ್ಥ ಆಗೋದಿಲ್ಲೇನೋ.
ಹ್ಮ್ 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 ಹ್ಮ್
ಟ್ರೋಲರ್ಸ್ ಬಗ್ಗೆ ಇರ್ಬೋದು ಅಥವಾ ಇದರಿಂದ ಪರಿಣಾಮ ಏನಾಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಟ್ರೋಲರ್ಸು ಅವ್ರದ್ದು ಕೆಲಸನೇ ಅದು ಅನ್ಸುತ್ತೆ. ಅವ್ರ ಪ್ರೊಫೆಷನ್ ಅದು, ಅಥವಾ ಅವರು I don't know ಅವ್ರು ಏನು ಇನ್ಫ್ಲುಯೆನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ. ಅಂದರೆ ಜನದ ತಲೆಗೆ ಐಡಿಯಾಸ್ ಹಾಕೋದಾಗಿರ್ಬೋದು. ಪಾಸಿಟಿವ್ ಆಗಿ ಹಾಕಿದಾಗ ಖುಷಿ ಆಗುತ್ತೆ, ನೆಗೆಟಿವ್ ಆಗಿ ಹಾಕಿದಾಗ ನಾವು ಹೇಗೆ ಪಾಸಿಟಿವಿಟಿ ತಗೋತೀವೋ ಹಾಗೆ ನೆಗೆಟಿವಿಟಿನೂ ತಗೋಬೇಕಾಗುತ್ತೆ. That's when we are in this entertainment industry ಆಗಿರೋದ್ರಿಂದ ನಾವು ಎಲ್ಲನೂ ಸಮಾನವಾಗೇ ತಗೋಬೇಕಾಗುತ್ತೆ. Especially when you go to Bigg Boss, fix ಆಗಿಬಿಡ್ಬೇಕು. ನೀವು ಪಾಸಿಟಿವ್ನ ಹೇಗೆ ತಗೋತೀರೋ ನೆಗೆಟಿವ್ನು ತಗೋಬೇಕು, ಆ್ಯಂಡ್ ನೆಗೆಟಿವ್ ಆಗೇ ಆಗುತ್ತೆ ಅಂತ. ಬಟ್ ಏನು ಅಪಾಯ ಆಗುತ್ತೆ ಅಂದರೆ, it's again family. ಅಂದರೆ ನನ್ನನ್ನು ನಂಬ್ಕೊಂಡಿರ್ತಾರಲ್ಲ, ಅವ್ರಿಗೆ ನೋವಾಗೋದಾಗಿರ್ಬೋದು. Because ನಾನು ಒಳಗಡೆ ಹೋದಾಗ I was playing a game ಒಳಗಡೆ, ಆಯಿತಾ? ಇಲ್ಲಿ ಆಚೆಗಡೆ ನನ್ನ family, they were playing a different game. ಅವರು ಫೇಸ್ ಮಾಡಿದಷ್ಟು ಯಾರು ಫೇಸ್ ಮಾಡಬಾರ್ದು ಅಂತ ನಾನು ಕೇಳ್ಕೊತೀನಿ. ಅಂದರೆ ಹುಡುಗ ಅಥವಾ ಹುಡುಗಿ ಯಾರ ಫ್ಯಾಮಿಲಿ ಕೂಡ ಇದನ್ನು ಫೇಸ್ ಮಾಡಬಾರ್ದು. They were depressed, ಯಾಕಾದರೂ ಹೋದ್ಲೋ ಇವಳು ಅಂತ, ಅವಳನ್ನ ಆಚೆ ಕರೆಸಿ ಅಂತ ಕೂಡ ಟ್ರೈ ಮಾಡಿರೋದು ಉಂಟು. ನನಗೆ ಗೊತ್ತಿಲ್ಲ ಒಳಗಡೆ, ಹೊರಗಡೆ ಬಂದಾಗ ಗೊತ್ತಾಗುತ್ತೆ ಈ ಥರದ್ದೆಲ್ಲ ನೋವಾಗಿದೆ.
ಯಾ.
ಯಾರೋ ಥರ್ಡ್ ಪರ್ಸನ್ ಒಪಿನಿಯನು ನಮ್ಮ ಪೇರೆಂಟ್ಸ್ಗೆ ಹರ್ಟ್ ಆಗಿದೆ, ಆ್ಯಂಡ್ ಆಲ್ಸೋ ಅದು ಸ್ಪ್ರೆಡ್ ಆಗಿದೆ.
ಹ್ಮ್
ಅದರಿಂದ ತುಂಬ ಜನ ಇನ್ಫ್ಲುಯೆನ್ಸ್ ಆಗಿದ್ದಾರೆ. ಓ, ಇವಳು ಹಿಂಗೆ, ಆ್ಯಕ್ಟರ್ಸ್ ಅಂದ್ರೆ ಹಿಂಗೆ, ಅಥವಾ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಂದ್ರೆ ಹಿಂಗೆ ಅಂತ ಒಂದು ಸ್ಪ್ರೆಡ್ ಆಗ್ಬಿಟ್ಟಿದೆಯಲ್ಲ.
ಹ್ಮ್
ಸೊ ಅದು ಬೇಜಾರಾಗುತ್ತೆ. ಪ್ರಾಬ್ಲಿ ನಮಗೂ ಒಂದು ಫ್ಯಾಮಿಲಿ ಇರುತ್ತೆ ಅಂತ ಅವ್ರು ಯೋಚನೆ ಮಾಡಿ ಕಮೆಂಟ್ ಮಾಡಬೇಕಾದ್ರೆ ಅಥವಾ ಟ್ರೋಲ್ ಮಾಡ್ಬೇಕಾದ್ರೆ ಯೋಚನೆ ಮಾಡಿದರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ. ನಮ್ಮನೆ ಹೆಣ್ಮಕ್ಳ ಥರನೇ ಇವರು ಕೂಡ ಅಂತ ಯೋಚನೆ ಮಾಡಿದರೆ ಇವೆಲ್ಲ ಆಗ್ತಾನೆ ಇರಲಿಲ್ಲ ಅಂತ ನನ್ಗನ್ಸುತ್ತೆ.
ಟ್ರೂ.
So nobody should face that. ನಾನು ಫೇಸ್ ಮಾಡಿದ್ದು ಅಥವಾ ನನ್ನ ಫ್ಯಾಮಿಲಿ ಫೇಸ್ ಮಾಡಿದ್ದು. ಅಫ್ಕೋರ್ಸ್ ನಾನು ಮೂವ್ ಆನ್ ಆಗಿದ್ದೀನಿ ಆ್ಯಂಡ್ ನನ್ನ ಫ್ಯಾಮಿಲಿನ ಕೂಡ ಅದರಿಂದ ಆಚೆ ತರಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. But that's the side effect, it's okay.
Time ಅಷ್ಟೆ. yeah.
ನಾನು ನನ್ನ ಕಾನ್ಷಿಯಸ್ನೆಸ್ಸಿಂದನೇ ಒಪ್ಕೊಂಡು ಹೋಗಿದ್ರಿಂದ ಶೋಗೆ ಯಾರು ನನ್ನ ಫೋರ್ಸ್ ಮಾಡೋಂತೂ ಹಾಕಿಲ್ಲ. I should accept it ಅಷ್ಟೇ.
ಆ್ಯಂಡ್ ನೀವು ಎಷ್ಟೊಂದು ಸಿಚುವೇಶನಲ್ಲೂ ಬಿಗ್ ಬಾಸ್ ಮನೇಲಿ ತುಂಬ ಸಮಾಧಾನದಿಂದ ಹ್ಯಾಂಡಲ್ ಮಾಡಿದ್ದಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ, ಒಂದೊಂದು ವಾರ ಒಂದೊಂದು ಥರ. ಈ ಸಮಾಧಾನದಿಂದ ಕೆಲವು ವಿಷಯನ ಹ್ಯಾಂಡಲ್ ಮಾಡೋದು ಯಾರಿಂದ ಬಂದಿರೋದು ನಿಮಗೆ? ನಿಮ್ಮ ಅಪ್ಪಯಿಂದನಾ ಅಥವಾ ಅಮ್ಮಯಿಂದ?
ನಿಜ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಲ್ಲಿ ನನ್ನ ಫ್ರೆಂಡ್ಸು, ನನ್ನ ಫ್ಯಾಮಿಲಿನೇ ಶಾಕ್ ಆಗಿದ್ದಾರೆ, ನೀನಾ ಹಂಗಿದ್ದಿದ್ದು ಅಷ್ಟು ಕಾಮಾಗಿ ಅಂತ.
<laughs>
ಸೊ ಆಚೆಗಡೆ ಜಗತ್ತಲ್ಲಿ ನಾನು ಯಾವುದನ್ನು ಅಷ್ಟು ಕಾಮಾಗಿ ಹ್ಯಾಂಡಲ್ಲೇ ಮಾಡಲ್ಲ. ಅಂದರೆ ರಪ್ ಅಂತ ಕೋಪ ಮಾಡ್ಕೊಂಡ್ಬಿಡ್ತೀನಿ, ರಪ್ ಅಂತ ಮಾತಾಡ್ಬಿಡ್ತೀನಿ ಅಥವಾ ಕೂಗಾಡ್ಬಿಡ್ತೀನಿ, ಕಿರ್ಚಾಡ್ಬಿಡ್ತೀನಿ.
ಹ್ಮ್.
ಒಳಗಡೆ ಹೋದಾಗ ನಾನು ಅದನ್ನೇ ನಾನು ಹೇಳ್ತಾ ಇಲ್ವ, ನನಗೆ ಪ್ಲಸ್ ಆಗಿದೆ ಅದು. I started analysing things and ಕೇಳಿಸ್ಕೊಳ್ಳೋಣ ಕೇಳಿಸ್ಕೊಳ್ಳೋಣ, ಯಾಕೆ ರಪ್ ಅಂತ ಮಾತಾಡ್ಬಿಡ್ಬೇಕು ಅಂತ ಅದೊಂದು ಸಮಾಧಾನ ಬಂದಿದ್ದು ಅಲ್ಲೇ ಒಳಗಡೆನೆ.
yeah. ಹ್ಮ್.
ಆ ಚೇಂಜಸ್ ಆಗಿದ್ದು ನನಗೆ ಒಳಗಡೆನೆ.
<laughs>
And also it worked for me. ಹೊರಗಡೆ ಬಂದಾಗ್ಲೂ ನನಗೆ ಒಂದು ಸ್ವಲ್ಪ ಅನಲೈಸ್ ಮಾಡಿ, ಅಬ್ಸರ್ವ್ ಮಾಡಿ ಮಾತಾಡೋದು ಸ್ವಲ್ಪ ಕಲ್ತಿದ್ದೀನಿ. ಅದೊಂದು ಕಲ್ತಿದ್ದೀನಿ ಅಲ್ಲಿಂದ.
ಹ್ಮ್.